ವಿಡಿಯೋದಲ್ಲಿ ನನಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯೋ ಭಾಗ್ಯ ಹೇಗೆ ಸಿಕ್ತು, ಆ ಸಂದರ್ಭ ಯಾವ ರೀತಿ ಕೂಡ್ ಬಂತು, ಅಲ್ಲಿ ಆದಂಥ ಒಂದಷ್ಟು ಅನುಭವಗಳು ಯಾವ ರೀತಿ ಇತ್ತು, ಇವೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದಷ್ಟು ಜನ ಹೇಳೋದನ್ನ ಕೇಳಿದ್ದೀನಿ, ಮಂತ್ರಾಲಯ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪನ ದರ್ಶನ ಆಗಿರ್ಬೋದು, ಅಷ್ಟು ಸುಲಭ ಅಲ್ಲ, ಅಂದ್ಕೊಂಡ ಟೈಮಲ್ಲಿ ಆಗಲ್ಲ, ಅದು ಕಾಲ ಕೂಡ್ ಬರಬೇಕು ಅಂತ. ಆದರೆ ನನ್ನ ವಿಷಯದಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಬಯಸದೆ ಬಂದ ಭಾಗ್ಯ ಅಂತ ಹೇಳ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಾನು ಆಗಲೇ ಹೇಳ್ದಂಗೆ ತಿರುಪತಿ ಹೋಗಬೇಕು ಅನ್ನುವಂಥದ್ದು ನನಗೆ ಬಯಸದೇ ಬಂದ ಭಾಗ್ಯ. ಇದು ನನ್ನ ಮಂಗಳೂರು ಫ್ರೆಂಡ್ಸಿಂದ ಸಾಧ್ಯ ಆಯಿತು. ನನಗೆ ಕಾಳಹಸ್ತಿಗೆ ಹೋಗಬೇಕು ಅಂತಿತ್ತು, ಯಾಕೆಂದರೆ ಜಾತಕದಲ್ಲಿ ಕಾಳಸರ್ಪ ದೋಷ ಇರೋ ಕಾರಣ ಕಾಳಹಸ್ತಿಗೆ ಹೋದರೆ ಪರಿಹಾರ ಆಗುತ್ತೆ ಅಂತ ಭಟ್ರು ಹೇಳಿದರು. ಆ ಕಾರಣಕ್ಕೋಸ್ಕರ ನನ್ನ ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡಿಕೊಂಡು ಕಾಳಹಸ್ತಿಗೆ ಅಂತ ಹೊರಟಿದ್ದು. ಸೊ ನನ್ನ ಫ್ರೆಂಡ್ಸು ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಗೆ ಬರುವಾಗ 8:30 ಆಗಿತ್ತು. ಸೊ 9 o'clock night ನಾವು ಬ್ಯಾಂಗ್ಳೂರು ಬಿಟ್ಟು ಹೋಗುವಾಗ ನನ್ನ ಫ್ರೆಂಡ್ ಹೇಳಿದ್ಲು, ನೀವು ಕಾಳಹಸ್ತಿಗೆ ಹೋದರೆ ಬೇರೆ ಯಾವ ಟೆಂಪಲು ವಿಸಿಟ್ ಮಾಡೋಕ್ಕಾಗಲ್ಲ, ಬೇರೆ ಯಾವ ಪ್ಲೇಸಿಗೂ ಹೋಗೋಕ್ಕಾಗಲ್ಲ, ಡೈರೆಕ್ಟ್ ಮನೆಗೆ ಬರಬೇಕು ಅನ್ನೋ ಪದ್ಧತಿ ಇದೆ ಅಂತ. ಹಾಗಾಗಿ ನಾವು ಮಿಡಲಲ್ಲಿ ಪ್ಲ್ಯಾನ್ ಸ್ವಲ್ಪ ಚೇಂಜ್ ಮಾಡಿ ತಿರುಪತಿ ಹೊರಟ್ವಿ. ಮಾರ್ನಿಂಗ್ 4 o'clockಗೆ ತಿರುಪತಿ ತಲುಪಿದ್ವಿ. ಮಂಗಳೂರೊಬ್ಬರು ಗುರ್ತಾ ಇದ್ದ ಕಾರಣ ರೂಮ್ ವ್ಯವಸ್ಥೆ ಎಲ್ಲ ಬೇಗ ಆಯಿತು. ಸೊ 5:30ಗೆ ಫ್ರೆಶ್ ಅಪ್ ಆಗಿ ತಿರುಪತಿಯಿಂದ ತಿರುಮಲ ಕಡೆ ಹೊರಟ್ವಿ. ತಿರುಮಲೆಗೆ ಹೋಗೋದು ಒನ್ ವೇ ರೂಟು, ತುಂಬ ಸುಂದರವಾದ ಜಾಗ, ನಮಗೆ ಆಗುಂಬೆ ಹೋಗೋ ಫೀಲ್ ಕೊಡುತ್ತೆ. ತಿರುಮಲೆಗೆ 5:45 ತಲುಪಿದೆ. ಮೊದಲೇ ಟಿಕೆಟ್ ಬುಕ್ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಸಾರ್ವಜನಿಕ ದರ್ಶನದ ಟೋಕನ್ ತೊಗೋಬೇಕಾಯಿತು. ಅದಕ್ಕೂ ಮುಂಚೆ ಒಂದಷ್ಟು ಪ್ರೊಸೀಜರ್ ಇದೆ. ನಾವೇನಾದ್ರು ಸ್ಮಾರ್ಟ್ ವಾಚ್ ಹಾಕೊಂಡೋಗಿದ್ರೆ, ಮೊಬೈಲ್ ತೊಗೊಂಡೋಗಿದ್ರೆ ಅದೆಲ್ಲವೂ ಕೂಡ ಅದು ಸಬ್ಮಿಟ್ ಮಾಡಬೇಕು, ಯಾವುದೂ ಒಳಗಡೆ ತೊಗೊಂಡೋಗಂಗಿಲ್ಲ. ನೀವು ಯಾರಾದರೂ ತಿರುಪತಿ ಹೋಗೋರಿದ್ರೆ ಕ್ಯಾಶ್ನ ತೊಗೊಂಡೋಗಿ. ಫಸ್ಟ್ ಟೈಮ್ ತಿರುಪತಿ ಹೋಗೋರಿಗೆ ಗೊತ್ತಿರಲಿ ಅಂತ ಹೇಳ್ತಾ ಇರೋದು. ಕ್ಯಾಶ್ ಯಾವಾಗೆಲ್ಲ ಬೇಕಾಗುತ್ತೆ ಅಂದರೆ, ಟೋಕನ್ ತೊಗೊಂಡು ನೀವು ಕೋಣೆ ಒಳಗೆ ಹೋದಾಗ ನಿಮಗೇನಾದ್ರು ಮಿಡಲ್ ತಿನ್ನಬೇಕು ಅನಿಸಿದ್ರೆ ಪರ್ಚೇಸ್ ಮಾಡೋಕ್ಕೆ, ನಂತರ ಟೆಂಪಲ್ ಒಳಗಡೆ ಹೋದಾಗ ಉಂಡಿಗೆ ಏನಾದ್ರು ಕಾಣಿಕೆ ಹಾಕ್ತೀರಾ ಅನ್ನುವಾಗ ಬೇಕಾಗ್ಬೋದು. ನೀವು ಲಡ್ಡು ಪ್ರಸಾದ ತಗೋತೀರಾ ಅಂತ ಆದರೆ ಆವಾಗ ಅನಿವಾರ್ಯ ಆಗುತ್ತೆ. ಯಾಕಂದರೆ ನಾವು ಸ್ಟಾರ್ಟಿಂಗ್ ಬರುವಾಗಲೇ ಮೊಬೈಲ್ನ ಸಬ್ಮಿಟ್ ಮಾಡಿ ಬಂದಿರ್ತೀವಿ, UPI ಎಲ್ಲ ಇರಲ್ಲ ನಮ್ಮ ಹತ್ರ, ಅದಕ್ಕೋಸ್ಕರ ಕ್ಯಾಶ್ ಅನಿವಾರ್ಯತೆ. 5:45ಗೆ ಕೋಣೆ ಒಳಗೆ ಹೋದವರು 12:30ಗೆ ದರ್ಶನದ ಲೈನ್ ಕೊಡ್ತಾರೆ. ಅಷ್ಟರೊಳಗೆ ನನಗಾದಂಥ ಒಂದಷ್ಟು ಅನುಭವ ಏನು ಅಂದರೆ, ಬೇರೆ ಬೇರೆ ಸ್ಟೇಟ್ ಅವರು, ಬೇರೆ ಬೇರೆ ಡಿಸ್ಟಿಕ್ ಅವರು, ಅವ್ರ ಭಾಷೆ ನನಗೆ ಬರಲ್ಲ, ನನ್ನ ಭಾಷೆ ಅವ್ರಿಗೆ ಬರಲ್ಲ. ಬಟ್ ಆದರೂ ಕೂಡ ಅವ್ರ ಬಾಡಿ ಲ್ಯಾಂಗ್ವೇಜ್ ನಾನು ಅರ್ಥ ಮಾಡಿಕೊಂಡು, ನನ್ನ ಫೇಸ್ ಎಕ್ಸ್ಪ್ರೆಷನ್ ಅವ್ರು ಅರ್ಥ ಮಾಡಿಕೊಂಡು ಒಂದಷ್ಟು ಸಂಭಾಷಣೆಗಳು ಒಂದಷ್ಟು ಜನಗಳ ಜೊತೆ ನಡೆಯುತ್ತೆ. ಅದೆಲ್ಲ ಆದಮೇಲೆ ನನಗೆ ನನ್ನ ತಾಳ್ಮೆ ಏನು ಅಂತ ಪರೀಕ್ಷೆ ಮಾಡ್ಕೊಳಕ್ಕೆ ಅದೊಂದು ಬೆಸ್ಟ್ ಮೂಮೆಂಟ್ ಅನ್ಕೋತೀನಿ. ಸೊ ಕಾಯೋದಿದೆಯಲ್ಲ, ನಾವು ಕಾದು ದರ್ಶನಕ್ಕೆ ಹೋಗುವಾಗ ಆಗೋ ಒಂದು ಫೀಲ್ ಇದೆಯಲ್ಲ, ಅದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. I don't know, ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ದೇ ಇರ್ಬೋದು ಆ ಫೀಲ್, ಅದು ಬೇರೆ ನೆಕ್ಸ್ಟ್ ಲೆವೆಲ್ ಅದೆಲ್ಲ. 12:30ಗೆ ದರ್ಶನದ ಲೈನ್ ನಿಂತರು 2:30ಗೆ ದೇವಸ್ಥಾನದೊಳಗೆ ಪ್ರವೇಶ ಮಾಡ್ತೀವಿ. ಆ ಸಂದರ್ಭ ಹೇಗಿತ್ತು ಅಂದರೆ, ಬೆಳಗ್ಗೆಯಿಂದ ಕಾದು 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 ದೇವರು ನೋಡೋ ಸಂದರ್ಭದಲ್ಲಿ ಮನಸ್ಸಲ್ಲಿ ಎಷ್ಟೇ ಗೊಂದಲಗಳಿರಲಿ, ಎಷ್ಟೇ ನೋವುಗಳಿರಲಿ, ತಿಮ್ಮಪ್ಪ ಕಾಪಾಡಪ್ಪ ಅಂದ್ಬಿಟ್ಟು ಮೌನಕ್ಕೆ ಜಾರ್ಬಿಡ್ತೀವಿ. ದೇವರು ನೋಡುವಾಗ ಯಾವುದೇ ರೀತಿ ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಏನು ಮಾತಾಡಲ್ಲ, ಕಣ್ಣಲ್ಲಿ ಮಾತ್ರ ನೀರು ಎಲ್ಲರ ಕಣ್ಣಲ್ಲೂ ಬಂದೇ ಬರುತ್ತೆ. ಆ ಸಂದರ್ಭ ಆಗಿತ್ತು. ದೇವ್ರ ದರ್ಶನ ಮಾಡಿ ಹೊರಗಡೆ ಬಂದಮೇಲೆ ನನಗಾಗಿದ್ದ ಅನುಭವ ಏನು ಅಂದರೆ, ನನಗೆ ತಿಮ್ಮಪ್ಪನ ನೋಡಿ ಹೊರಗಡೆ ಮತ್ತೆ ನೆನಪು ಮಾಡೋಕ್ಕಾಗ್ತಾ ಇಲ್ಲ, ಆ ಮುಖನ ಮತ್ತೆ ನನಗೆ ನೆನಪು ಮಾಡೋಕ್ಕೆ ಬರ್ತಾ ಇಲ್ಲ. ಆ್ಯಂಡ್ ನನ್ನ ಫ್ರೆಂಡ್ನ ಕೇಳಿದರೆ ಅವರಿಗೂ ನೆನಪು ಮಾಡೋಕ್ಕೆ ಬಂದಿಲ್ಲ ಅಂತಲೇ ಹೇಳಿದರು, ಮುಖ ನೋಡಿ ಮತ್ತೆ ನೆನಪು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಸೊ ಈ ಅನುಭವ ನಿಮಗೆ ಯಾರಾದರೂ ಆಗಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಅದಾದಮೇಲೆ ನಾವು 3:15ಗೆ ಹೊರಗಡೆ ಬಂದ್ವಿ. ಅಲ್ಲಿ ಬ್ಯಾಕ್ ಸೈಡ್ ಮತ್ತು ನಮಸ್ಕಾರ ಮಾಡುವಾಗ ಆ ಕಲ್ಲು ಮುಟ್ಟುವಾಗಲೇ ನಮ್ಮ ಬಾಡಿ ಒಂಥರ vibrate. It's my personal opinion, ನನಗೆ ಆ ಥರ ಆಯಿತು. ಆ್ಯಂಡ್ ಅದೆಲ್ಲ ಆಗಿ ಹೊರಗಡೆ ಎಲ್ಲ ಪ್ರಸಾದಕ್ಕೆ ಬಂದ್ವಿ. ಲಡ್ಡು ಪ್ರಸಾದ್ ತೊಗೊಂಡು ಮುಂದಿನ ಸಲನೂ ನಿನ್ನ ಸನ್ನಿಧಿಗೆ ಕರ್ಸ್ಕೊಳಪ್ಪ ತಿಮ್ಮಪ್ಪ ಅಂತ ಹೇಳಿ ಒಂದು ಅಡ್ಬಿದ್ದೆ. ಅದಾದಮೇಲೆ ಪದ್ಮಾವತಿ ಟೆಂಪಲಿಗೆ ಹೊರಟು ತಾಯಿ ದರ್ಶನ ಕೂಡ ಮುಗಿಸಿ ರೂಮ್ ಬಂದು ಸೇರಿ ಬೆಳಗ್ಗೆ ಹೇಗೂ ಕಾಳಹಸ್ತಿಗೆ ಹೋಗಬೇಕಾಗಿತ್ತು, ಹಾಗಾಗಿ ತಿಮ್ಮಪ್ಪ ನೆನಪು ಮಾಡಿ ಮಲಗಾಯಿತು. ಬೆಳಗ್ಗೆ ಎದ್ದು 9 ಗಂಟೆ ಹೊತ್ತಿಗೆ ರೆಡಿಯಾಗಿ ಕಾಳಹಸ್ತಿ ಕಡೆಗೆ ಹೊರಟ್ವಿ. ಕಾಳಹಸ್ತಿಗೆ ಹೋಗಿ ನನಗೆ ಹೇಗೂ ಕಾಳಸರ್ಪ ಪೂಜೆ ಇದ್ದ ಕಾರಣ, ಸೊ ನಮಗೆ ಯಾರಿಗೆ ಕಾಳಸರ್ಪ ದೋಷ ಇರುತ್ತೆ ಅವ್ರ ಪೂಜೆ ಪರಿಹಾರ ಆಗಬೇಕು ಅಂತೇಳಿದರೆ 750 ರೂಪಾಯಿ ಪೂಜೆ ಅಂತ ಟಿಕೆಟ್ ತೆಗಿಬೇಕು. 750 ಫಿಕ್ಸ್, ಅದು ಕಾಳ ಸರ್ಪ ದೋಷಕ್ಕಿರುವಂತಹ ಒಂದು ಟಿಕೆಟು. ಆ್ಯಂಡ್ ಅದಾದಮೇಲೆ ನಮ್ಮನ್ನು ಒಬ್ಬೊಬ್ಬರೇ ಲೈಕ್ ಬಿಡ್ತಾರೆ. ನಾವು ಒಳಗಡೆ ಹೋಗಿ ಸಾಮೂಹಿಕವಾಗಿ ಪೂಜೆ ಮಾಡೋಕ್ಕಿರುತ್ತೆ. ರಾಹು ಕೇತು ಥರ ಒಂದು 2 ಬೆಳ್ಳಿಯ ಸರ್ಪದ ಕೊಡ್ತಾರೆ. ಆ್ಯಂಡ್ ಅದನ್ನು ನಾವು ಅವ್ರು ಹೇಳ್ದಂಗೆ ಪೂಜೆ ಮಾಡಬೇಕು. ಆ್ಯಂಡ್ ನಮಗೆ ಭಾಷೆ ಬರ್ದಿರೋ ಬೇರೆಯವ್ರನ್ನಾರು, ತೆಲುಗು ಬಂದವರಿಗೆ ಈಸಿ ಆಗ್ಬೋದು, ತೆಲುಗು ಬರಲಿಲ್ಲ ಅಂದರೆ ನಾವು ಬೇರೆಯವ್ರನ್ನ ನೋಡಿ ಪೂಜೆನ ಮಾಡ್ಬೋದು. ಇದು ತಿರುಪತಿ ಮತ್ತು ಕಾಳಹಸ್ತಿ ಜರ್ನಿ ನಂದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಮುಂದಿನ ವೀಡಿಯೋದಲ್ಲಿ ಇದೇ ರೀತಿ ಒಂದಷ್ಟು ಅನುಭವಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you.